ರಾತ್ರಿ ಕಾಂಗ್ರೆಸ್ ಶಾಸಕರಿಗೆ ಪಾರ್ಟಿ ಕೊಟ್ಟರು. ಡಿನ್ನರ್ ಜೊತೆ ಕಾಂಗ್ರೆಸ್ ಶಾಸಕಾಂಗ ಸಭೆಯನ್ನ ನಡೆಸಿದರು. ಕಾಂಗ್ರೆಸ್ ಸಭೆಗೆ ಬಿಜೆಪಿಯ ಮೂವರು ರೆಬಲ್ ಶಾಸಕರು ಹೋಗಿದ್ರು. ಇದು ಬಿಜೆಪಿಯಲ್ಲಿ ದೊಡ್ಡ ಹಲ್ಚಲ್ ಎಬ್ಬಿಸಿದೆ. ಬೆಳಗಾವಿ ಅಧಿವೇಶನದ ವೇಳೆಯಲ್ಲೇ DK Shivakumar ಆಪರೇಷನ್ ಹಸ್ತ ಶುರು ಮಾಡಿದ್ದಾರೆ ಅನ್ನಿಸ್ತಿದೆ. ಊಟಕ್ಕೆ ಬನ್ನಿ ಅಂತ ಡಿನ್ನರ್ಗೆ ಆಹ್ವಾನ ಕೊಟ್ಟು ಬಿಜೆಪಿಯ ಅನೇಕ ಶಾಸಕರ ಜೊತೆ ಮಾತುಕತೆಯನ್ನು ನಡೆಸಿದ್ದಾರೆ DK Shivakumar. ಡಿಕೆಶಿ ಕರೆದ್ರು ಅಂತ ಊಟಕ್ಕೆ ಬಿಜೆಪಿ ಶಾಸಕರು ಹೋಗಿದ್ದರಲ್ಲಿ ತಪ್ಪಿಲ್ಲ. ಆದರೆ ಡಿನ್ನರ್ ಹೆಸರಲ್ಲಿ ಕಾಂಗ್ರೆಸ್ ಶಾಸಕಾಂಗ ಸಭೆಯಲ್ಲಿ ಬಿಜೆಪಿ ಶಾಸಕರು ಭಾಗಿಯಾಗಿದ್ದರು ಅನ್ನೋದು ಹೊಸ ವಿಷಯ. ಸಿದ್ದರಾಮಯ್ಯ ಮತ್ತು DK Shivakumar ನಡೆಸಿದ್ದ ಸಿಎಲ್ಪಿ ಸಭೆಯಲ್ಲಿ ಮೂವರು ಬಿಜೆಪಿ ಶಾಸಕರು ಭಾಗಿಯಾಗಿದ್ದರು. ಯಲ್ಲಾಪುರ ಬಿಜೆಪಿ ಶಾಸಕ ಶಿವರಾಮ್ ಹೆಬ್ಬಾರ್, ಯಶವಂತಪುರ ಬಿಜೆಪಿ ಶಾಸಕ S T Somashekar, B J P M L C H Vishwanath ಈ ಮೂವರು ಕಾಂಗ್ರೆಸ್ ಸಿಎಲ್ಪಿ ಸಭೆಗೆ ಹೋಗಿದ್ದರು ಅನ್ನೋದು ಈಗ ಜಗಜ್ಜಾಹೀರಾಗಿದೆ. ನಾವು ಹೋಗಿದ್ದು ಊಟಕ್ಕಷ್ಟೇ ಅಂತ ರೆಬೆಲ್ ಶಾಸಕರು ಹೇಳ್ತಿದ್ರು. ಕಾಂಗ್ರೆಸ್ ಶಾಸಕಾಂಗ ಸಭೆಗೆ ಹೋಗಿದ್ದು ನಮ್ಮ ಗಮನಕ್ಕೂ ಬಂದಿದೆ, ಇದು ಗಂಭೀರ ವಿಷಯ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಸಿಟ್ಟಿಗೆದ್ದಿದ್ದಾರೆ. ಇನ್ನು ಆರ್ ಅಶೋಕ್ ಗರಂ ಆಗಿ ಎಸ್ ಟಿ ಸೋಮಶೇಖರ್ ವಿಷಯದಲ್ಲಿ ಎರಡು ಮೂರು ತಿಂಗಳಿಂದ ಚರ್ಚೆಗಳಾಗ್ತಿದೆ, ಎಲ್ಲದಕ್ಕೂ ಇತಿಶ್ರೀ ಹಾಡ್ತೀವಿ ಅಂದರು. ಮತ್ತೊಂದು ಕಡೆ ಬಿಜೆಪಿ ಹಿರಿಯ ನಾಯಕ ಗೋವಿಂದ ಕಾರಜೋಳ ನೈತಿಕತೆ ಇದ್ರೆ ಕಾಂಗ್ರೆಸ್ಗೆ ಹೋಗೋ ಹಾಗಿದ್ರೆ ಬಿಜೆಪಿಗೆ ರಾಜೀನಾಮೆ ಕೊಟ್ಟು ಹೋಗಿ ಅಂತ ಬಹಿರಂಗವಾಗಿ ಗುಡುಗಿದ್ದಾರೆ. ವಿಜಯೇಂದ್ರ, ಅಶೋಕ್, ಗೋವಿಂದ ಕಾರಜೋಳ ಖಾರವಾಗಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಆದರೆ ಹೌದು, ಹೋಗಿದ್ವಿ, ಬರೀ ಊಟಕ್ಕೆ ಹೋಗಿದ್ದು ಅಂತಾನೆ ಎಸ್ ಟಿ ಸೋಮಶೇಖರ್ ಮತ್ತು ಎಚ್ ವಿಶ್ವನಾಥ್ ಬಿಜೆಪಿಯಲ್ಲಿ ನಮ್ಮನ್ನ ಆಚೆ ಕಳಿಸುವ ವಿರೋಧಿಗಳಿದ್ದಾರೆ ಅಂತ ಟಾಂಗ್ ಕೊಟ್ಟಿದ್ದಾರೆ. ಬಿಜೆಪಿಯಲ್ಲಿ ಇಷ್ಟು ಬೆಂಕಿ ಬೀಳಲು ಕಾರಣ ಕೆಪಿಸಿಸಿ ಅಧ್ಯಕ್ಷ ಹಾಗೂ ಉಪಮುಖ್ಯಮಂತ್ರಿ DK Shivakumar ಅವರು ಊಟಕ್ಕೆ ಕರೆದಿದ್ದು. ಊಟಕ್ಕೆ ಕರೆದಿದ್ದು ನಿಜ, ಮೂವರಲ್ಲ ಹತ್ತು ಜನರನ್ನ ಕರೆದಿದ್ದೆ, ಎಲ್ಲರೂ ಬಂದಿದ್ರು ಅಂತ ಡಿಕೆಶಿ ಉರಿಯುವ ಬೆಂಕಿಗೆ ತುಪ್ಪ ಸುರಿದಿದ್ದಾರೆ. ರಾತ್ರಿ ವಿಜಯೇಂದ್ರ ಕರೆದಿದ್ದ ಊಟಕ್ಕೂ ಹೋಗಿ ಅಲ್ಲಿಂದ ಕಾಂಗ್ರೆಸ್ ಆಯೋಜಿಸಿದ್ದ ಔತಣಕೂಟದಲ್ಲಿ ಭಾಗವಹಿಸಿ ಕೊನೆಗೆ ಕಾಂಗ್ರೆಸ್ ಶಾಸಕಾಂಗ ಸಭೆಗೂ ಹೋಗಿ ಬಂದಿದ್ದಾರೆ ಅನ್ನೋದನ್ನು ಬಿಜೆಪಿಯವರು ಒಪ್ಪಿಕೊಂಡಿದ್ದಾರೆ. ಶೀಘ್ರದಲ್ಲೇ ಬಿಜೆಪಿ ಮುಖಂಡರಾದ ಎಸ್ ಟಿ ಸೋಮಶೇಖರ್, ಶಿವರಾಮ್ ಹೆಬ್ಬಾರ್ ಮತ್ತು ಎಂಎಲ್ಸಿ ವಿಶ್ವನಾಥ್ ಅವರಿಂದ ವಿವರಣೆ ಕೇಳ್ತೀನಿ ಅಂತ ವಿಜಯೇಂದ್ರ ಹೇಳಿದ್ದು ಬಿಜೆಪಿಯಲ್ಲಿ ಎಲ್ಲವೂ ಸರಿಯಿಲ್ಲ ಅನ್ನೋದನ್ನು ಸಾರಿ ಸಾರಿ ಹೇಳ್ತಿದೆ. ಲೋಕಸಭೆ ಎಲೆಕ್ಷನ್ ಒಳಗೆ ಬಿಜೆಪಿ ಬಿಡ್ತಾರಾ ಅನ್ನೋ ಚರ್ಚೆನೂ ಕೂಡ ಹುಟ್ಟು ಹಾಕಿದೆ.